ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು ನೋಡಿ ಫ್ರೆಂಡ್ಸ್, ಇವತ್ತು ಗರಿ ಗರಿಯಾದ ದೋಸೆನ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಹಂಗಾರೆ ನೋಡ್ಕೊಂಬರೋಣ. ಸಿಂಪಲ್ಲಾಗಿ ನಾವು ಮನೆಯಲ್ಲೇ ಸೇಮು ಹೋಟೆಲ್ ಸ್ಟೈಲ್ ಮಾಡ್ತಾರಲ್ಲ, ಆ ರೀತಿಯಾಗಿ ದೋಸೆನ ನಾವು ಮನೆಯಲ್ಲೇ ಮಾಡ್ಕೋಬೋದು. ತುಂಬ ಚೆನ್ನಾಗಾಗ್ತವೆ. ಕಲರ್ ಕೂಡ ಸೇಮ್ ಹೋಟೆಲ್ ಸ್ಟೈಲ್ ಥರನೇ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಹಂಗಾರೆ ನೋಡ್ಕೊಂಬರೋಣ ಈ ಒಂದು ದೋಸೆನ ಯಾವ ರೀತಿ ಮಾಡೋದಂತ ಹೇಳಿ. ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ, ಲೈಕ್ ಕೊಡಿರಿ, ಕಮೆಂಟ್ಸ್ ಮಾಡಿರಿ. ಬನ್ನಿ ಫ್ರೆಂಡ್ಸ್, ಹಂಗಾರೆ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸು, ನಾನಿಲ್ಲಿ ಒಂದು ಅರ್ಧ ಕೆಜಿ ಆಗುವಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೇನೆ. ನೀವು ಬೇಕಾದರೆ ಸೋನಾಮಸೂರಿ ಅಕ್ಕಿನ ತೊಗೋಬೋದು. ಆಮೇಲೆ ಸ್ವಲ್ಪ ತೊಗರಿಬೇಳೆನ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಒಂದು 100 ಗ್ರಾಮ್ ಆಗುವಷ್ಟು ಉದ್ದಿನಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ತೊಗರಿಬೇಳೆನ ಯಾಕೆ ಹಾಕೋದಂತ ಹೇಳಿದೆ ಅಂದರೆ ತುಂಬ ಗರಿ ಗರಿಯಾಗಿ ಬರ್ತವೆ. ಅಕ್ಕಿಯನ್ನು ಒಂದು 6ರಿಂದ 7 ತಾಸು ನೆನೆಸಿರಬೇಕು. ಆನಂತರ ನಾವು ರಾತ್ರಿಯೇ ರುಬ್ಬಿಡಬೇಕು. ಬೆಳಗ್ಗೆ ಮಾಡೋಕ್ಕೆ ತುಂಬ ಚೆನ್ನಾಗಿ ಬರ್ತವೆ ದೋಸೆ. ನಾನು ರಾತ್ರಿಯೇ ಮಿಕ್ಸಿ ಹಾಕಿಟ್ಟಿದ್ದೆ ಬೆಳಗ್ಗೆ ಮಾಡಬೇಕಂತ ಹೇಳಿ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ಉಬ್ಬಿದೆ ಅಂತ ಹೇಳಿ, ತುಂಬ ಸಾಫ್ಟಾಗಿ ಬರ್ತವೆ. ಹಾಗೆಯೇ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನೀವು ತಗೊಂಡು ದೋಸೆಯನ್ನು ಮಾಡ್ಬೋದು. ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ತೀನಿ ರೀ, ತುಂಬ ಕಲರ್ ಚೆನ್ನಾಗಿ ಬರ್ತಾವು. ಒಂದು ಚಿಟಿಕೆ ಆಗುವಷ್ಟು ಸೋಡಾ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ, ಅಂದರೆ ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಸಕ್ಕರೆ ಹಾಕೊಳ್ಳೋದ್ರಿಂದ ಟೇಸ್ಟ್ ಅಂತಲ್ಲ, ತುಂಬ ಚೆನ್ನಾಗಿ ಕೆಂಪು ಕಲರ್ ಬರ್ತವೆ, ಚೆನ್ನಾಗಾಗ್ತವೆ. ಇವಾಗ ಒಲೆ ಮೇಲೆ ಹಂಚನ್ನು ಇಟ್ಟಿದ್ದೀನಿ, ಸ್ವಲ್ಪ ಕಾಯಲಿಕ್ಕೆ ಬಿಡಿ. ಆನಂತರ ನೋಡಿ ಸ್ವಲ್ಪ ನೀರನ್ನು ಚಿಂಪಡಿಸ್ಬಿಟ್ಟು, ನಾವು ಮೊದಲಿಗೆ ಎಣ್ಣೆಯನ್ನು ಹಾಕಬಾರ್ದು, ನೀರನ್ನು ಹಾಕಿಬಿಟ್ಟು ದೋಸೆಯನ್ನು ಹೋದ್ಬಿಟ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರ್ತಾವ್ರಿ. ನೋಡಿ ಇವಾಗ ನಾನು ಹಾಕ್ತಾಯಿದ್ದೀನಿ, ಯಾವುದೇ ರೀತಿ ಎಣ್ಣೆಯನ್ನು ಹಾಕಿಲ್ಲ ಇಲ್ಲಿ. ಫಸ್ಟು ನೀರನ್ನು ಸಿಂಪಡಿಸ್ಬಿಟ್ಟು ದೋಸೆಯನ್ನು ಹಾಕ್ತಾಯಿದ್ದೀನಿ. ನಮ್ಗೆ ಎಷ್ಟು ತೆಳು ಬೇಕಲ್ಲ ಅಷ್ಟು ತೆಳ್ಳಗೆ ನಾವು ಮಾಡ್ಕೋಬೋದು. ಏಕೆಂದರೆ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಉಬ್ಬಿದೆ, ದೋಸೆನೂ ಕೂಡ ತುಂಬ ಚೆನ್ನಾಗಿ ಬರ್ತವೆ. ಜಾಸ್ತಿ ಆಯಿಲ್ ಕೂಡ ನಾನು ಹಾಕ್ತಾಯಿಲ್ಲ ಇದಕ್ಕೆ. ನೋಡಿ ಎಷ್ಟು ನೀಟಾಗಿ ಬೇಯ್ತಾ ಇದೆ ಅಂತ ಹೇಳಿ. ನೀವು ಸಿಮ್ಮಲ್ಲಿ ಇಟ್ಕೊಂಡು ದೋಸೆಯನ್ನು ಮಾಡ್ಕೋಬೋದು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ದೋಸೆ ಬರ್ತಾಯಿದೆ. ಇವಾಗ ಎಣ್ಣೆನ ಹಾಕಿದ್ದೀನಿ. ಇವಾಗ ನೋಡಿ ವಾಪಸ್ ಇದನ್ನ ತಿರುವಿ ಹಾಕ್ತೀನಿ ರೀ. ಸೇಮ್ ಹೋಟೆಲ್ ಸ್ಟೈಲಲ್ಲಿ ಕಲರ್ ಯಾವ ರೀತಿ ಇರುತ್ತಲ್ಲ ಅದೇ ರೀತಿಯಾಗಿ ತುಂಬ ಚೆನ್ನಾಗಿ ಬಂದಿವೆ. ಸಕ್ಕರೆ ಹಾಕೋದ್ರಿಂದ ಈ ಥರ ಕಲರ್ ಬರುತ್ತೆ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ನಾನು ಎರಡನೇ ದೋಸೆಯನ್ನು ಕೂಡ ಹಾಕ್ತಾಯಿದ್ದೀನಿ.
ಆಗಲೇ ಒಂದು ಸ್ಪೂನ್ ತೊಗೊಂಡು ಹಾಕಿದ್ದೆ, ಇವಾಗ ಒಂದು ಲೋಟದಲ್ಲಿ ಹಾಕಿಬಿಟ್ಟು ದೋಸೆನ ಹಾಕ್ತಾಯಿದ್ದೀನಿ. ನೋಡಿ, ನಮ್ಗೆ ಎಷ್ಟು ತೆಳ್ಳಗೆ ಬೇಕಲ್ಲ, ಎಷ್ಟು ದೊಡ್ಡದು ಬೇಕಲ್ಲ ಆ ಥರ ನಾವು ಮಾಡ್ಕೋಬೋದು. ತುಂಬ ಸಾಫ್ಟಾಗಿ ಬರ್ತವೆ, ಕ್ರಿಸ್ಪಿಯಾಗಿ ಕೂಡ ಬರ್ತವೆ. ಇದ್ರ ಜೊತೆಗೆ ನಾವು ಸ್ವಲ್ಪ ಆಲೂಗಡ್ಡೆ ಪಲ್ಯ ಚಟ್ನಿ ಹಚ್ಕೊಂಡು ತಿಂದ್ಬಿಟ್ರೆ ಸಖತ್ ದೋಸೆ ಬರ್ತವ್ರಿ. ಇದಕ್ಕೆ ನಾನೀಗ ಸ್ವಲ್ಪ ಎಣ್ಣೆನ ಚಿಂಪಡಿಸ್ಬಿಟ್ಟು, ನೀವು ಮನೆಯಲ್ಲಿ ಬೇಕಾದರೆ ಮಾಡಿದಂಥ ಪುಟಾಣಿ ಚಟ್ನಿ ಇರ್ಬೋದು, ಶೇಂಗಾ ಚಟ್ನಿ ಆಗಿರ್ಬೋದು, ಮೇಲೆ ಉದುರಿಸ್ಬಿಟ್ಟೆ ಅಂದ್ರೆ ಸೇಮು ಈಗ ಹೋಟೆಲಲ್ಲಿ ಹಾಕ್ಕೊಡ್ತಾರಲ್ಲ ಅದೇ ರೀತಿಯಾಗಿ ಬರ್ತೈತ್ರಿ. ತುಂಬ ಚೆನ್ನಾಗಿ ಬರ್ತೈತಿ. ನಾನೀಗ ಎರಡನೇ ದೋಸೆಯನ್ನು ಹಾಕ್ತಾಯಿದ್ದೀನಿ. ಅದನ್ನು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ ದೋಸೆನೂ ಕೂಡ. ನೋಡಿ, ಇವಾಗ ನಮ್ಮ ಮನೆಯಲ್ಲಿ ಪುಟಾಣಿ ಚಟ್ನಿ ಇತ್ತು, ಹಾಗಾಗಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರ್ತಾವ್ರಿ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಬಾಯಿಗೂ ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದ್ರ ನಂತರ ಸ್ವಲ್ಪ ಒಂದು ಸ್ಪೂನಿಲ್ಲಿ ಎಣ್ಣೆಯನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರ್ತವೆ. ನೋಡಿ ಎಷ್ಟು ಚೆಂದ ಕಾಣ್ತಿದ್ದಾವೆ ಅಂತ ಹೇಳಿ ದೋಸೆನೂ ಕೂಡ. ಇವಾಗ ಒಂದು 2ರಿಂದ 3 ದೋಸೆನ ತೋರಿಸಿದ್ದೀನಿ ನಿಮಗೆ ಯಾವ ರೀತಿ ಮಾಡೋದಂತ ಹೇಳಿ. ನಿಮಗೂ ಕೂಡ ಇಷ್ಟ ಆಗ್ತೈತಿ ಅಂದ್ಕೊಳ್ತೀನಿ. ಇಷ್ಟವಾದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸ್ರಿ. ಆಮೇಲೆ ಬೇಗನೆ ಹೆಂಚ್ಬಿಟ್ಟು ಬರುತ್ತೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಕಾಣ್ತಾ ಇದ್ದೇವೆ, ಸೇಮ್ ಹೋಟೆಲ್ ಸ್ಟೈಲು. ಇವಾಗ ನೋಡಿ ಫ್ರೆಂಡ್ಸು, ದೋಸೆ ರೆಡಿ ಆಯಿತು. ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ನಾನು ಮತ್ತೆ ಒಂದು ಹೊಸ ರೆಸಿಪಿ ಜೊತೆಗೆ, ವಿಡಿಯೋ ಜೊತೆಗೆ ಮತ್ತೆ ಬರ್ತೇನೆ ಅಂತ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.